ಹಾಯ್ ಎಲ್ಲರಿಗೂ, ಇವತ್ತು ಬರೀ ಬಟ್ಟೆ ಮಡ್ಚಿಕ್ಕದೇ ಆಗೋಗಿದೆ ಬೆಳಗ್ಗೆಯಿಂದ. ಕಬೋರ್ಡ್ ನೋಡ್ತಿರ್ಬೋದು ನೀವು, ಅದಕ್ಕೆ ಕೀ ಏನೂ ಇಲ್ಲ, ಹಾಗೆಯೇ ಬಾಗಿಲು ಮುಚ್ಚೋ ಥರ ಇದೆ. ನಮ್ಮ ಗೋಕುಲ್ ಹೋಗ್ಬಿಟ್ಟು ಎಲ್ಲ ಅಂಡ್ತಾ ಇರ್ತಾನೆ, ಹಾಗಾಗಿ ತುಂಬ ಕೆಟ್ಟದಾಗಿ ಕಾಣುತ್ತೆ. ಆಮೇಲೆ ಜಿರಳೆ ಎಲ್ಲ ಬಂದು ಸೇರಿಕೊಳ್ಳುತ್ತೆ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಬಟ್ಟೆದೇ ಆಗೋಗಿದೆ. ಬೆಳಗ್ಗೆ ತಿಂಡಿ ಮಾಡಿಕೊಟ್ಟು ಮನೆಯವ್ರಿಗೆ ಅವರನ್ನೆಲ್ಲ ನೋಡಿಕೊಂಡು ಮನೆಗೆ ಮನೆ ಕೆಲಸ ಅರ್ಧ ಮಾಡಿಕೊಂಡು ಬಟ್ಟೆ ಮಡಿಸ್ತಾ ಇದ್ದೀನಿ. ಮಡ್ಚಿಕ್ಕಿ ಬೇರೆ ಕೆಲಸ ನೋಡ್ಕೊಳ್ಳೋಣ ಅಂದರೆ ಬೆಳಗ್ಗೆಯಿಂದ ಗೋಕುಲ್ ತೀಟೆ ಮಾಡೋದು, ಬಟ್ಟೆ ನಾನು ಮಡ್ಚಿಕ್ಕೋದು ಇದೇ ಆಗೋಗಿದೆ. ನೋಡ್ಬೋದು ನೀವೆಲ್ಲ ಕಬೋರ್ಡಲ್ಲಿ ಎಷ್ಟು ಕ್ಲೀನ್ ಮಾಡ್ತಿದ್ದೀನಿ ಅಂತ. ಮನೆ ಮೇಲೆ ಮಿಷಿನ್ ಮೇಲೆ ನೋಡ್ಬೋದು ಬಟ್ಟೆ ಅಂಟಿದೆ. ಹಾಗಾಗಿ ಫಸ್ಟ್ ಈ ಕೆಲಸ ಮುಗಿಸ್ಕೊಂಡು ಬೇರೆ ಕೆಲಸ ಮಾಡೋಣ ಅಂತ. ಎಷ್ಟು ಮಾಡಿದ್ರೆ ಮನೆ ಕೆಲಸ ಸಾಕಾಗಲ್ಲ ಅಂತ ಇವಾಗ ಗೊತ್ತಾಗುತ್ತೆ. ಮನ್ ಮೊದಲೆಲ್ಲ ಅಮ್ಮ ಮಾಡ್ತಾಯಿದ್ರೆ ಯಾಕೆ ಯಾವಾಗಲೂ ಬೆಳಗ್ಗೆ ಸಂಜೆವರೆಗೂ ಮಾಡ್ತಾಯಿರ್ತಾರೆ ಅನ್ಕೊತಾ ಇದ್ದೆ, ಇವಾಗ ಗೊತ್ತಾಗ್ತಿದೆ ನನಗೆ. ಈಗ ನೋಡ್ಬೋದು ಬಟ್ಟೆ ಎಲ್ಲ ಮಡ್ಚಿಕ್ಕಿ ಇವಾಗ ದಿವಾನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನು ಕ್ಲೀನ್ ಮಾಡಿಬಿಟ್ಟು ಇನ್ನು ಟಿ ವಿ ಸೋಕೇಶ್ ಅದೆಲ್ಲ ಕ್ಲೀನ್ ಮಾಡಬೇಕು. ಅಪ್ಪ ಎಷ್ಟು ಕೆಲಸ ಇರುತ್ತೆ ಅಂದರೆ, ಅದರಲ್ಲಿ ಬೇರೆ ದಿವಾನ್ಗೆ ಹತ್ರನೇ ಇದೆ ಟಿ ವಿದು ಶೋಕೇಶ್ ನಮ್ಮದು. ಹೋಗಿ ಎಲ್ಲ ಅಂಟ್ತಾ ಇರ್ತಾನೆ ನಮ್ಮ ಗೋಕುಲು, ಅದನ್ನು ಕ್ಲೀನ್ ಮಾಡಬೇಕು. ಇವಾಗ ಏನು ಮಾಡೋಣ ಅಂದ್ರೂ, ಎಷ್ಟು ಮಾಡೋಣ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದರೂ ಕೂಡ ಟೈಮ್ ಸಿಗೋಲ್ಲ, ಅಷ್ಟು ಕೆಲಸ ಇರುತ್ತೆ. ಅಪ್ಪ ಮೊದಲೆಲ್ಲ ನೋಡಿಬಿಟ್ಟು ಯಾರು ಹೆಂಗೆ ಮಾಡ್ತಾರೋ, ಏನು ಬೆಳಗಿಂದ ಒಂದು ಸಂಜೆವರೆಗೂ ಕೆಲಸ ಮಾಡ್ತಾರೋ ಅನ್ಕೊತಾ ಇದ್ದೆ. ಇವಾಗ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಗೊತ್ತಾಗಿದೆ ಕೆಲಸದ ಬೆಲೆ ಏನು ಅಂತ. ಎಷ್ಟು ಹೆಣ್ಮಕ್ಳು ಕೆಲಸ ಮಾಡಿದ್ರೂ ಕಮ್ಮಿನೇ ಅಂತ ಅನ್ನಿಸ್ತಿದೆ. ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ, ಇದೇ ಅನಿಸುತ್ತೆ ಸಂಸಾರದ್ದು. ಅಯ್ಯಪ್ಪ, ಇವಾಗ ಟಿ ವಿ ಸೋಕೇಶ್ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಏನು ಅಂದರೆ ಈ ದಿವಾನಿಗೆ ಅಟ್ಯಾಚೇ ಆಗಿದೆ ನಮ್ಮದು, ದೊಡ್ಡದಾಗಿಲ್ಲ ಮನೆ, ಚಿಕ್ಕದ ಮನೆ, ಹಾಗೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಇಡ್ತಾ ಇರ್ತೀನಿ ನಾನು. ಅವಾಗ ಟಿ ವಿದೆಲ್ಲ ಮೇಲ್ಗಡೆ ಕ್ರೀಮು ಅದು ಇದು ಇಕ್ಕಿರ್ತೀನಿ, ಅಪ್ಪಿದು ಅದನ್ನೆಲ್ಲ ಬಂದು ಕಿತ್ತಾಡ್ತಾ ಇರ್ತಾನೆ. ನಾವು ರೆಡಿ ಆಗೋದು, ಅಮ್ಮ ಮಾತ್ರೆ ಇವೆಲ್ಲ ಇಕ್ಕಿರ್ತೀನಿ, ಎಲ್ಲ ಉಂಡ್ಸ್ ಹಾಕ್ತಾ ಇರ್ತಾನೆ. ಒಂದು ಐದು ನಿಮಿಷಕ್ಕೆ ನಾನು ಇಷ್ಟು ಮಾಡ್ತೀನಿ, ಅವ್ನು ಎದ್ದೇಳೋದೇ ಒಂದು ತಡ, ಎಲ್ಲ ಮಾಡ್ತಿರ್ತಾನೆ. ಮಕ್ಕಳಿರೋ ಮನೆ ಇಷ್ಟೇ ಅನಿಸುತ್ತೆ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ನನ್ನ ಕೆಲಸ ನಾನು ಮಾಡ್ತಾಯಿರ್ತೀನಿ, ಅವನ ಕೆಲಸ ಅವ್ನು ಮಾಡ್ತಿರ್ತಾನೆ. ಏನು ಅಂತಲೇ ಅರ್ಥ ಆಗಲ್ಲ. ಇನ್ನೊಂದು ಸ್ವಲ್ಪ ಪಾಪ ದೊಡ್ಡವನಾದಮೇಲೆ ಸರೋಗ್ತಾನೆ, ಅಲ್ಲಿವರೆಗೂ ಮಾಡ್ತಾ ಇರಬೇಕು ಅಮ್ಮ. ನಾನೊಬ್ಬಳೇ ಅಲ್ಲ, ಎಲ್ಲ ಅಮ್ಮದಿರು ಮಾಡ್ತಾರೆ. ಇವಾಗ ಗೊತ್ತಾಗುತ್ತೆ ಅಮ್ಮನ ಬೆಲೆ ಏನು ಅಂತ ನಮಗೆ. ಡೈಲಿ ಕ್ಲೀನ್ ಮಾಡ್ತೀನಿ, ಆದರೂ ನೋಡಿ ಇಷ್ಟು ಗಲೀಜಾಗಿದೆ ಮನೆ. ಅದಕ್ಕೆ ನೋಡೋಣ, ಎಲ್ಲ ಒಂದು ಟೈಮ್ ಕ್ಲೀನ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಪ್ರತಿದಿನ ಪ್ರತಿ ಕ್ಷಣ ಕೆಲಸ ಮಾಡ್ತಾನೆ ಇರ್ತೀವಿ, ಎಲ್ಲ ಒಂದು ಕ್ಲೀನ್ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿರ್ತೀವಿ, ಆದರೂ ಕೂಡ ಇಷ್ಟೆಲ್ಲ ಬೀಳುತ್ತೆ. ಅದರಲ್ಲಿ ನಮ್ಮ ಮನೆ ಮುಂದ್ಗಡೆ ತುಂಬ ಪ್ಲೇಸ್ ಖಾಲಿ ಇರೋದ್ರಿಂದ ಯಾವಾಗಲೂ ಧೂಳು ಮತ್ತು ಗಾಳಿಗೆ ಮಣ್ಣೆಲ್ಲ ಬರ್ತಾ ಇರುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ನಮ್ಮ ಮನೆ ಹತ್ರ ಸಾಕಾಗ್ದು. ನಮ್ಮ ಮನೆ ತುಂಬ ಚಿಕ್ಕದು, ನಮಗೆ ಇವಾಗ ಪಾಪು ಹುಟ್ಟಿದ ಮೇಲೆ ಮತ್ತು ನಮಗೆ ಅರ್ಜೆಂಟಲ್ಲಿ ನಾವು ಈ ಮನೆಗೆ ಬಂದುಬಿಟ್ವಿ. ಇವಾಗ ಗೊತ್ತಾಗ್ತಿದೆ ನಮಗೆ ಚಿಕ್ಕದಾಗ್ತಿದೆ ಅಂತ. ಇದೊಂದು ಸ್ವಲ್ಪ ದಿನ ಆಮೇಲೆ ನೋಡಬೇಕು, ಚೇಂಜ್ ಮಾಡ್ಕೋಬೇಕು. ಇರೋಕ್ಕೆ ಎಲ್ಲ ಅಮ್ಮನ ಮನೆಗೆ, ನಮ್ಮ ಮನೆ ಅವರ ಅಮ್ಮ ಇದ್ದಾರಲ್ಲ ಅವ್ರ ಮನೆಗೆ ಕಳಿಸಿದ್ದೀವಿ ಪಾತ್ರೆಗಳು, ಚೇರ್ಗಳು, ಬೀರುವಾಗಳೆಲ್ಲ. ಯಾಕಂದರೆ ಇಲ್ಲಿ ಇಕ್ಕಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟು ತಗೊಂಡು ಈಗ ಪಾತ್ರೆ ತೊಳ್ಕೊತಾ ಇದ್ದೀನಿ. ನೆಕ್ಸ್ಟ್ ಕೆಲಸ ಏನು ಮಾಡಬೇಕು ಗೊತ್ತಿಲ್ಲ, ಯಾಕಂದರೆ ಮನೆ ಒರೆಸ್ಕೊಂಡು ಬರಬೇಕು, ಅಡುಗೆ ಮಾಡಬೇಕು. ಬೆಳಗ್ಗೆ ಸಾಂಬಾರು ಸ್ವಲ್ಪ ಮಾಡಿದ್ದೆ, ಒಂಚೂರಿದೆ, ಹಾಗಾಗಿ ನಮಗೆ ಸಾಕಾಗುತ್ತೋ ಇಲ್ಲ ನೋಡಿಕೊಂಡು ಸಾಂಬಾರೆಲ್ಲ ಮಾಡ್ಕೋಬೇಕು. ಬೆಳಗ್ಗೆಯಿಂದ ಕೆಲಸದ ಮಧ್ಯದಲ್ಲಿ ಒಂದು ಸ್ವಲ್ಪನೂ ಕುತ್ಕೊಳ್ಳೋಕ್ಕೆ ಬಿಡವೇ ಇಲ್ಲ ಇವತ್ತು. ಗೋಕುಲ್ ಹೆಂಗೋ ಮಲ್ಕೊಂಡಿದ್ದಾನೆ. ಅಯ್ಯೋ ಗೋಕುಲ್ ಎದ್ದಿದ್ದಾನೆ ನೋಡಿ. ಅವನ್ನ ಹಿಡ್ಕೊಂಡು ಕೆಲಸ ಮಾಡೋದಂತ ದೊಡ್ಡ ಸಾಹಸ. ಮುಂದೆ ನೋಡಬೇಕು ಮಾಡೋಕ್ಕಾಗುತ್ತೋ ಇಲ್ವೋ ಅವನ್ನ ಮಲ್ಕೊಂಡ್ಮೇಲೆ ಅಂತ.
ಫ್ರೆಂಡ್ಸ್, ಮಧ್ಯಾಹ್ನ ಗೋಕುಲ್ ಎದ್ಬಿಟ್ಟ ಎದ್ಬಿಟ್ಟ ತುಂಬ ಅಳ್ತಾ ಇದ್ದ. ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅವನು ನೋಡ್ಕೊಳ್ಳೋದಕ್ಕೆ ಸಂಜೆ ಆಗೋಯಿತು. ಅಮ್ಮ ಕೂಡ ಬಂದರು ಫ್ರೆಂಡ್ಸ್. ಇವಾಗ ಅಮ್ಮ ಬಂದಿದ್ದ ತಕ್ಷಣ ಫಸ್ಟ್ ಕೆಲಸ ಮಾಡೋದೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೀ ಇಕ್ಕಿರೋದು. ನಾನು ನಿನ್ನೆ ಹೇಳಿರೋ ಥರ ನನಗೆ ಅಮ್ಮ ಮಾಡೋ ಟೀ ತುಂಬ ಇಷ್ಟ, ಊಟ ಹಾಕ್ಕೊಡೋದು ನಂಗೆ ತುಂಬ ಇಷ್ಟ. ಗೋಕುಲ್ ಕೂಡ ಮಲ್ಕೊಂಡಿದ್ದಾನೆ. ಬೆ ಮಧ್ಯಾಹ್ನ ಎಲ್ಲ ಬೇಗ ಹತ್ಬಿಟ್ಟು ಮಲಗಿಸಿದ್ರು ಮಲಗಲಿಲ್ಲ, ಅಳ್ತಾ ಇದ್ದ. ಇವಾಗ ಜೋಲಿಲಿ ಮಲಗಿದ್ದಾನೆ ಮಲಗಿದ್ದಾನೆ ಫ್ರೆಂಡ್ಸ್. ಅಮ್ಮ ಟೀ ಮಾಡ್ತಾ ಇದ್ದಾರೆ.
ಕಪ್ಪು ಒಳಗೈತೆ ನಿಂದು ಕುಡಿಯೋದು ಒಳಗೆ
ಯಾರ್ದು ಒಳಗಡೆ ಇರ್ಬೇಕು ಇದ್ರಾಗ ಯಾವ್ದಾದ್ರ ಕೊಡು.
ಬೇರೆ ಕೊಡ್ಲಾ?
ಹ್ಞೂ
ಇದ್ರ ಕೊಡ್ತೀನಿ.
ಫಸ್ಟು ಟೀ ಕುಡಿದು ಟೀ ಕುಡ್ದಿದ ತಕ್ಷಣವೇ ಏನಾದರೂ ಅಡುಗೆಗೆ ಮಾಡಬೇಕು. ಆಮೇಲೆ ಗೋಕುಲ್ ಇದ್ದರೆ ಆಗಲ್ಲ. ಮಧ್ಯಾಹ್ನನೇ ನಾನು ಅಡುಗೆ ಮಾಡೋದು. ಒಂದು ಮೂರು ಮೂರುವರೆಗೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ, ಇವತ್ತು ಆಗಿಲ್ಲ. ಗೋಕುಲ್ ಮಲ್ಕೊಳ್ಳಿಲ್ಲ, ಮತ್ತೆ ಬೇಗ ಎದ್ಬಿಟ್ಟ ಅವನು. ನಾನು ಇನ್ನೂ ಪಾತ್ರೆ ತೊ ತೊಳಿತಾ ಇದ್ದೆ, ಅಷ್ಟು ಬೇಗ ಎದ್ಬಿಟ್ಟೆ. ಇವತ್ತು ತುಂಬಾ ಕೆಲಸ, ಡೈಲಿ ಇರೋಕ್ಕಿಂತ ಡಬಲ್ ಕೆಲಸ ಆಯಿತು. ಬಟ್ಟೆ ಎಲ್ಲ ಮಡಚಿಕೊಂಡು ಕ್ಲೀನ್ ಮಾಡೋದ್ರಿಂದ ಅದು ತುಂಬ ಕಿತ್ತಾಡ್ಬಿಟ್ಟಿದ್ರು. ಆಮೇಲೆ ಜಿರಳೆಲ್ಲ ಸಿಕ್ಕಾಕೊಂಡ್ಬಿಡುತ್ತೆ, ಬಂದ್ಬಿಡುತ್ತೆ ಅಂತ ಭಯಕ್ಕೆ ಮತ್ತೆ ಕ್ಲೀನ್ ಮಾಡಿದೆ. ಹಾಗಾಗಿ ಇವತ್ತು ಡಬಲ್ ಕೆಲಸ, ಸುಸ್ತಾಗೋಯ್ತು ಅಷ್ಟು ಮಾಡೋಕ್ಕಾಗಲಿಲ್ಲ. ಇವಾಗ ಅಮ್ಮ ಟೀ ಮಾಡ್ತಾಯಿದ್ದಾರೆ. ಟೀ ಕುಡಿದ್ಬಿಟ್ಟು ಸ್ವಲ್ಪ ಫ್ರೆಶ್ಶಾಗಿ, ಟೀ ಕುಡಿದ್ರೇ ತಲೆನೋವೆಲ್ಲ ಕಮ್ಮಿ ಆಗಿಬಿಟ್ಟು ಒಂಥರ ಏನೋ ಫ್ರೆಶ್ಶಾಗಿ ಫ್ರೀ ಫೀಲ್ ಕೊಡುತ್ತೆ. ಹಾಗಾಗಿ ಕುಡಿದು ಅದಾದ ಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಅಮ್ಮ ಟೀ ಮಾಡ್ಕೊಂಬಂದು ಕೊಟ್ಟರು. ಕೆಲ್ಸಕ್ಕೆ ಹೋಗ್ತಾರೆ ಫ್ರೆಂಡ್ಸ್ ಅವರು. ಕೆಲ್ಸಕ್ಕೆ ಹೋಗ್ಬಿಟ್ಟು ನಾಲ್ಕು ಗಂಟೆಗೆಲ್ಲ ಬರ್ತಾರೆ. ಒಂದೊಂದು ಟೈಮ್ ನಾಲ್ಕೂವರೆ ಆಗಿ ಬರ್ತಾರೆ. ಬಂದಿದ ತಕ್ಷಣ ಫಸ್ಟು ಟೀ ಕೆಲಸ ಅವ್ರದ್ದು. ಮತ್ತು ನೀವೇ ಮಾಡ್ಬೋದಲ್ವ ಅಂದರೆ ನಾನು ಮಾಡೋಕ್ಕೆ ಇಷ್ಟನೇ ನನಗೆ, ಆದರೆ ಅವ್ರು ಮಾಡಿಸಲ್ಲ, ನಾನೇ ಮಾಡ್ಕೊಡ್ತೀನಿ ಅಂತ ಅವರೇ ಮಾಡ್ತಾರೆ.
ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಪಾತ್ರೆ ತೊಳೆದಿಕ್ಕಿದ್ದು, ಆದರೆ ಮಧ್ಯಾಹ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪಾತ್ರೆ ತೊಳೆದಿಕ್ತಾ ಇದ್ನಲ್ಲ, ಆವಾಗ ಗೋಕುಲ್ ಎದ್ಬಿಟ್ಟ ಅಲ್ವಾ, ಅಳ್ತಾ ಇದ್ದ ಪಾಪ. ಇವಾಗ ಮಲಗಿದ್ದಾನೆ, ಅದಕ್ಕೆ ಎಲ್ಲ ಒರೆಸಿಕ್ತಾ ಇದ್ದೀನಿ. ಬೆಳಗ್ಗೆ ಒಂದು ಟೈಮ್ ತೊಳಿತೀನಿ, ಮತ್ತು ಸಂಜೆ ಒಂದು ಟೈಮ್ ತೊಳಿತೀನಿ. ಇವಾಗ ಜಾಸ್ತಿ ಇದ್ದರೆ ಮಧ್ಯಾಹ್ನ ಕೂಡ ತೊಳೆದಿಕ್ತಾ ಇದ್ದೀನಿ, ಯಾಕಂದರೆ ಆಗಲ್ಲ ಅಂತ. ಪಾಪ ಮಲಗಿದ್ದಾನೆ, ಅವನು ಎದ್ದೇಳತ್ತಿಗೆ ಎಲ್ಲ ಮಾಡ್ಕೋಬೇಕು ಕೆಲಸನ. ಹಸಿ ಅಲಸಂದೆ ಕಾಳು ತೊಗೊಂಡಿದ್ವಿ ಮೊನ್ನೆ, ನಮ್ಮ ಅತ್ತೆ ಒಂದು ಕೆ ಜಿ ತೊಗೊಂಬಂದಿದ್ರು. ಅದು ಸಾಲದು ಅಂತ ಮತ್ತೆ ನಮ್ಮ ಮನೆಯವರು ಒಂದು ಅರ್ಧ ಕೆ ಜಿ ಮೊನ್ನೆ ತೊಗೊಂಡ್ವಿ. ಅದನ್ನು ಇನ್ನೇನು ಸೊಪ್ಪು ನೀರು ಮಾಡೋಣ ಅಂತ ಇದನ್ನು ಕಾಳು ಬೇಯಿಸ್ಬಿಟ್ಟು ಇದನ್ನು ಉಪ್ಪು ಸಾರಿಗೆಲ್ಲ ಅರ್ದು ಬಿಟ್ಟು ಕಲಸೋದು. ಒಬ್ಬೊಬ್ಬರು ಒಂದೊಂದು ಥರ ಅಂತಾರೆ, ನಾವು ಈ ಥರ ಅಂತೀವಿ.
ಫ್ರೆಂಡ್ಸ್, ಅಲಸಂದೆ ಕಾಳು ಹಸಿದು ಅಲಸಂದೆ ಕಾಳು ಸೊಪ್ಪು ನೀರು ಮಾಡ್ತಾಯಿದ್ದೀನಿ ನಾನು. ಬೇಯಿಸೋಕೆ ಇಕ್ಕೊತೀನಿ ಇದಕ್ಕೆ. ಇದಕ್ಕೊಂದು ಟಮಾಟ, ಬದನೆಕಾಯಿ, ಆಮೇಲೆ ಒಂದು ಸ್ವಲ್ಪ ಹಸಿ ಹುಣಸೆಕಾಯಿ ಹಾಕಿ ಫಸ್ಟ್ ಬೇಯಿಸ್ಕೊತೀನಿ. ಆಮೇಲೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತೀನಿ. ಇದು ಫಸ್ಟ್ ತೊಳ್ಕೊಂಬರ್ತೀನಿ. ಇದನ್ನ ಇವಾಗ ಬೇಯಿಸ್ಕೊಳಕ್ಕೆ ಇಕ್ತೀನಿ ಫ್ರೆಂಡ್. ಫ್ರೆಂಡ್ಸ್, ಇವಾಗ ಹಸಿ ಇದು ಹುಣಸೆಕಾಯಿ, ಟಮಾಟ ಒಂದೇ ಬಂದು ಬದನೆಕಾಯಿ ಹಾಕ್ಕೊತ ಇದ್ದೀನಿ ಬೇಯಿಸೋದಕ್ಕೆ. ಚೆನ್ನಾಗಿರುತ್ತೆ ಕಿವುಚಿದ್ರೆ. ಒಂದು ಕಡೆ ಕಾಳು ಬೇಯಿಸೋಕೆ ಇಕ್ಕಿದ್ದೀನಿ ಫ್ರೆಂಡ್ಸ್, ಇನ್ನೊಂದು ಕಡೆ ಮುದ್ದೆಗೆ ಇಕ್ಕಿದ್ದೀನಿ, ಬೇಗ ಆಗಲಿ ಅಂತ. ಇನ್ನೇನು ಏಳು ಗಂಟೆ ಆಗೋಯ್ತು ಮಾತಾಡ್ಕೊಂಡು ಮಾತಾಡ್ಕೊಂಡು. ಅಮ್ಮ ಬಂದಿತ್ತಲ್ವ, ಕಾಳು ಬಿಡ ಬಿಡಿಸಿರ್ಲಿಲ್ಲ ಮೊನ್ನೆ, ಸ್ವಲ್ಪ ಇತ್ತು. ಕಾಳೆಲ್ಲ ಬಿಡಿಸ್ಕೊಂಡು ಮಾಡೋತ್ತಿಗೆ ಇಷ್ಟ ಆಯಿತು. ಸಂಜೆ ಮೇಲೆ ಸ್ವಲ್ಪ ಕಾಫಿ ಕುಡಿದು ಕೂತ್ಕೊಂಡಿದ್ವಿ, ಟೀ ಕುಡಿದ್ಬಿಟ್ಟು ಕೂತ್ಕೊಂಡಿದ್ವಿ. ಅಮ್ಮ ಬೇರೆ ಪಾಪ ಸುಸ್ತಾಗಿ ಬಂದಿರ್ತಾರಲ್ವ, ಮಾತಾಡ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಳ್ಳಿ, ಅವರು ಯಾವಾಗಲೂ ಪಾಪ ಅಲ್ಲಿ ಕೆಲಸ ಮಾಡಿಬರ್ತಾರೆ ಅಂತ. ಇವಾಗ ಅಮ್ಮ ನಾನಿಬ್ಬರು ಕಾಳು ಬಿಡಿಸ್ಬಿಟ್ಟು ನೀನೇ ಅಡುಗೆನೇ ಮಾಡೋದಲ್ವ, ಇನ್ನೆಲ್ಲ ಕೆಲಸ ಬೆಳಗ್ಗೆಯಿಂದ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಇವಾಗ ಮುದ್ದೆಗೆ ಒಂದು ಕಡೆ ಸಾಂಬಾರಿಗೆ ಇಕ್ಕಿದ್ದೀನಿ, ಬೇಗ ಅಲ್ಲೇ ಆಗೋಗುತ್ತೆ. ಇವಾಗ ನೆಕ್ಸ್ಟು ಕುದಿಲೆ ಅಕ್ಕಿ ಇಕ್ಕಿದ್ದೀನಿ ಮುದ್ದೆಗೆ. ಅದು ಬೆಂದ ಮೇಲೆ ಸ್ವಲ್ಪ ಜೀರಿಗೆನೂ ಮೆಣಸು ಮೆಣಸಿನ್ಕಾಯಿ ಹುರ್ಕೋಬೇಕು ಸಾರಿಗೆ. ಕಿವುಚೋಣ ಅಂದ್ಕೊಂಡೆ, ನೋಡೋಣ ಬೇಡ ಬಿಡು ಮಿಕ್ಸಿಗೆ ಹಾಕೋಣ ಅಂದ್ಬಿಟ್ಟು ಚೂರು ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಚೆನ್ನಾಗಿರುತ್ತೆ ರುಬ್ಬಿ ಮಾಡಿದ್ರೆ. ಅದೊಂದು ಹುರ್ಕೋಬೇಕು, ಬೇರೆ ಎಲ್ಲ ಹಂಗೆ ಹಾಕ್ಕೊಂಡು ಮಾಡ್ತೀನಿ.
ಫ್ರೆಂಡ್ಸ್, ನಾನು ಗೋಕುಲ್ಗೆ ಮುದ್ದೆಗೆ ಸ್ವಲ್ಪ ಅಕ್ಕಿ ಜಾಸ್ತಿ ಇಕ್ಕಿದ್ದೆ. ಈಗ ಸ್ವಲ್ಪ ಇದ್ರಾಗಿಂದ ಅನ್ನ ತೆಗೆದ್ಬಿಟ್ಟು ಸಪ್ರೇಟ್ ಇಕ್ಬಿಟ್ಟು ಇದಕ್ಕೆ ಮುದ್ದೆಗೆ ಹಸಿರಿಟ್ಟು ಹಾಕ್ತಿದ್ದೀನಿ. ಅದ್ರಾಗಿಂದ ಸ್ವಲ್ಪ ತೆಗೆದು ರೈಸ್ ಆದಮೇಲೆ ರೈಸ್ ದಮ್ ಕಟ್ಟಬೇಕಷ್ಟೇ. ಇದು ಮುದ್ದೆಗೆ ಅಲ್ಲೇ ಇರಬೇಕು. ಫ್ರೆಂಡ್ಸ್, ಇವಾಗ ಮೆಣಸಿನ್ಕಾಯಿ ಹುರ್ಕೊಳ್ಳೋದಕ್ಕೆ ಸ್ವಲ್ಪ ಬೇಗ ಊಟ ಮಾಡಲಿ ಬಿಡು. ಜೀರಿಗೆ ಮೆಣಸು ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಬೇಯಿಸಿಕ್ಕಿರೋದು ಟಮಾಟ. ಒಂದೆರಡು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ, ಬೇಕಾದರೆ ಆಮೇಲೆ ಹಾಕೊಳ್ಳೋಣ, ಖಾರ ಸಾಕಾಗಿಲ್ಲ ಅಂದರೆ ಅಂತ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕೊಂಡು ರುಬ್ಕೊತೀನಿ. ಬಿಸಿ ಐತೆ ಸರಿ ಬಂಗಾರ. ನೋಡಿ, ನನ್ನ ಮಗ ಮುದ್ದೆ ಕಟ್ಟಕ್ಕೆ ಬರ್ತಾ ಇದ್ದಾನೆ. ಓನಮ್ಮ. ಫ್ರೆಂಡ್ಸ್, ತೆಂಗಿನಕಾಯಿ ಹಾಕೊಂತ ಇದ್ದೀನಿ ಸ್ವಲ್ಪ ಇದಕ್ಕೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂತೀನಿ ಫ್ರೆಂಡ್ಸ್ ನಾನು. ನೋಡು ಬೆಂದವಲ್ಲ, ಅಷ್ಟೊಂದು ಹತ್ರ ಏನು ತಗೋಬೇಡ, ಸ್ವಲ್ಪ ದೂರನೇ ಇಕ್ಕು.
ನನ್ನ ಮಗ
ಫ್ರೆಂಡ್ಸ್, ಇದು ಕಾಳು ಹಾಕ್ತಾ ಇದ್ದೀನಿ ರುಬ್ಬೋದಕ್ಕೆ. ಸ್ವಲ್ಪ ಇದೇ ನೀರು ಸ್ವಲ್ಪ ಹಾಕೊಂತೀನಿ. ಹುಣಸೆಕಾಯಿ ಬೇಯಿಸ್ಕೊಂಡಿದ್ದೀನಲ್ಲ, ಅದ್ರದ್ದು ನೀರು ಹಾಕೊಂತೀನಿ ಕಿವುಚ್ಕೊಂಡು. ಫ್ರೆಂಡ್ಸ್, ಇದು ಹುಣಸೆ ಹಣ್ಣೊಂದು ಗೊಜ್ಜು ಕಿವುಚ್ಕೊಂಡಿರೋದು ಹಾಕೊಂತ ಇದ್ದೀನಿ. ಕಾಳು ಹಾಕೊಂಡಿದ್ದೀನಿ, ಇನ್ನೇನು ರುಬ್ಕೊಳ್ಳೋದೇನೆ. ಟೈಮ್ಗಾದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಟೈಮಿಗೆ ಮಾತ್ರ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೆಳ್ಳುಳ್ಳಿ ನನ್ನ ಮಗನ ಗದ್ದಲದಲ್ಲಿ ಮರ್ತೋಗಿದ್ದೆ, ಇವಾಗ ಬೆಳ್ಳುಳ್ಳಿ ಹಾಕೊಂತ ಇದ್ದೀನಿ ಸಾಂಬಾರಿಗೆ.
ಇಂಕೆ ಗೋಕು
ಅವನಿಗೆ ಕಾಳು ಇಷ್ಟ, ಕಾಳೆಲ್ಲ ಸುತ್ತ ನೀರು. ಇದು ರುಬ್ಕೊಂಡಿರೋದು ಕಲ್ಸ್ಕೊಂಡು ಅದೇ ಸರಿನಾ?
ನಮ್ಮ ಗೋಕುಲ್ ಅವಾಗಲಿದ್ದ ಮಾ ಒಂದು ಕಾಳು ಕೊಡಮ್ಮ, ಒಂದು ಕಾಳು ಕೊಡಮ್ಮ ಅಂತ ಕೇಳ್ತಿದ್ದ.
ರುಚಿಗೆ ತಕ್ಕ ಉಪ್ಪು,
ಸುಮ್ಮನೆ ಕಾಳು ಒಗ್ಗರಣೆ ಹಾಕಂತಿದ್ದೀನಿ ಫ್ರೆಂಡ್ಸ್ ನಾನು. ಯಾಕೆ ಅಂದರೆ ಇದು ಹಸಿದು ಎಲ್ಲ ರುಬ್ಕೊಂಡಿರ್ತೀವಲ್ಲ ಸಾಂಬಾರು, ಇದಕ್ಕೆ ಒಗ್ಗರಣೆ ಅಷ್ಟು ಚೆನ್ನಾಗಿರಲ್ಲ ಸಪ್ರೇಟ್ ಹಾಕಿದ್ರೆ. ಇದಕ್ಕೆ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿರ್ತೀವಲ್ಲ ಎಣ್ಣೆ, ಇದು ತಗೊಂಡು ಇದಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ.
ಜೀರಿಗೆ, ಸಾಸಿವೆ,
ಇದು ಹಸಿಮೆಣಸಿನ್ಕಾಯಿ, ಹಂಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈ ಕಾಳಿಗೆ ಇದೇನೆ ಚೆನ್ನಾಗಿ ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಕಾಳು ಹಾಕಿ ಕೊಬ್ಬರಿ ಹಾಕಿದ್ರೆ ಸಖತ್ತಾಗಿರುತ್ತೆ. ತೆಂಗಿನಕಾಯಿ ತುರಿ. ಫ್ರೆಂಡ್ಸ್, ಇದು ಬದನೆಕಾಯಿ ಈ ಥರ ಕಿವುಚಿ ಹಾಕಿದ್ರೆ ಆ ಮುದ್ದೆ ತಿನ್ಬೇಕಾಗಿದ್ರೆ ಇಲ್ಲ ಅನ್ನ ತಿನ್ಬೇಕಾಗಿದ್ರೆ ಅಲ್ಲಲ್ಲಿ ಸಿಗುತ್ತೆ, ಚೆನ್ನಾಗಿರುತ್ತೆ. ನಾನು ಮಿಕ್ಸಿಗೆ ಹಾಕೊಂತಿದ್ದೆ ಒಂದು ರೌಂಡ್, ಆದರೆ ಏನಾನ ಇದ್ದರೆ ಹುಳಗಿಲ್ಲ ಗೊತ್ತಾಗಲ್ವಲ್ಲ, ಹಾಗಾಗಿ ಈ ಥರ ಕಿವುಚ್ಬಿಟ್ಟು ಇದಕ್ಕೆ ಸಾಂಬಾರು ಮಿಕ್ಸ್ ಮಾಡಿ ಹಾಕಿದ್ರೆ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಕಿವುಚಿದ್ರೆ ಗೊತ್ತಾಗುತ್ತೆ ಏನಾಯ್ತು.
ಅದು ತಿರುಗ್ಸು ಸೀದೋಗಂಗೈತೆ. ಸ್ವಲ್ಪ ಈರುಳ್ಳಿ ಕಲರ್ ಬರೋ ತನಕ ಇದು ಮಾಡ್ಬೇಕು ಅವು.
ನೀಟಾಗಿ ಸ್ವಲ್ಪ ಇದು ಫ್ರೈ ಆಗಿರೋದು ಸ್ವಲ್ಪ ಎಣ್ಣೆ ಅಂಶ ಇದ್ದಿದ್ದು ತೊಗೊಂಡು ಸಾಂಬಾರು ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ, ಹಸಿ ಹಸಿ ಕಾಣಿಸಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಎಣ್ಣೆ ಇದೆಯಲ್ಲ ಕಾದಿರೋದು, ಹಿಂಗೆ ಬಿಟ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಕಾಳು ಹಾಕಂತ ಇದ್ದೀನಿ ಈಗ. ಫ್ರೆಂಡ್ಸ್, ಇದಾಗಿದೆ ಕಾಳು ಒಗ್ಗರಣೆ, ಈ ಕಡೆ ಸಾಂಬಾರು, ಈ ಕಡೆ ರೈಸ್. ಅವಾಗಲೇ ನಾನು ಮುದ್ದೆಗಂತ ತೆಗ್ದಿದ್ದ ಹಾಕಿದ್ನಲ್ವ ಅದ್ರದ್ದು, ಈಗ ದಮ್ಮಿಗೆ ಬಿಟ್ಟಿದ್ದೀನಿ ಅದು ರೈಸ್ನ. ಇಲ್ಲಿ ಮುದ್ದೆ ರೆಡಿ ಆಗಿದೆ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಹಾಕ್ಕೊಡೋದೇನೆ, ಬಂದಿದ್ದಾರೆ ಇವತ್ತು ಬೇಗನೆ. ನಾವೆಲ್ಲ ಊಟ ಮಾಡಿದ್ಮೇಲೆ ಬರೋರು. ನಿನ್ನೇನು ಅಷ್ಟೇ ನಾನು ಸೌಂಡ್ ಕೇಳಿಬಿಟ್ಟು ಬಂದಿದ್ದಾರೆ ಅಂದ್ಕೊಂಡೆ, ಇನ್ನೂ ಬಂದಿರಲಿಲ್ಲ, ಇವತ್ತು ಬಂದಿದ್ದಾರೆ ಬೇಗನೆ.
ಬೆಳ್ಳುಳ್ಳಿ ಚಿನ್ನ ಆಗೋಗಿದೆ, ನಾನ್ನೂರು ರೂಪಾಯಿ ಕೆ ಜಿ. ನಮ್ಮವ್ವ ಒಂದು ಬೆಳ್ಳುಳ್ಳಿ ಬಿಸಾಕೈತೆ, ಅದಕ್ಕೆ ಹೇಳ್ತಿದ್ದೀನಿ ಒಂದು ಚಿನ್ನ ಬಿಸಾಕಿ. ಹ್ಞೂ
ಹಾಂ,
ಫ್ರೆಂಡ್ಸ್, ಇವಾಗ ಊಟ ಮಾಡೋದಕ್ಕೆ ಕಾಳು ಕೊಡ್ತಿದ್ದೀನಿ ನಮ್ಮ ಮನೆಯವ್ರಿಗೆ, ಹಾಗೆ ಮುದ್ದೆ. ಓ ನಮ್ಮ ಕೆಳಗಿಕ್ಕು ಜನ, ಬರಮ್ಮ ಊಟ ಮಾಡಿ ಬರಮ್ಮ.
ಸೂಪರ್ ಆಗೈತೆ ಸಾಂಬಾರು.
ಏನು ಬೇಕೆ?
ಕಾಳು ಸೂಪರ್ ಆಗೈತೆ.
ಚೆನ್ನಾಗಿದಾವ?
ಹ್ಞೂ, ಚೆನ್ನಾಗೈತೆ. ನೋಡಿ.
ಫ್ರೆಂಡ್ಸ್ ಎಲ್ಲ ಅಡುಗೆ ಆಯಿತು, ಊಟ ಕೂತ್ಕೊಂಡಿದ್ದೀವಿ. ಮನೆಯವರು ಕೂಡ ತಿಂತಾ ಇದ್ದಾರೆ, ನಮ್ಮಮ್ಮನೂ ನಾನು ತಿಂತಾ ಇದ್ದೀವಿ. ಗೋಕುಲ್ ಮಾತ್ರ ನೋಡ್ಕೊಂಡು ಕೂತಿದ್ದಾನೆ ಇನ್ನೂ. ಫ್ರೆಂಡ್ಸ್, ಇದೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಚೆನ್ನಾಗಿ ವೀಡಿಯೋಸ್ ಮಾಡ್ತಾ ಇರ್ತೀನಿ. ನಾ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.